Welcome back to my channel. ನಾನು ವಿನುತಾ. ಇವತ್ತು ಕಾಯಿ ಚಿತ್ರಾನ್ನ ಹೇಗೆ ಮಾಡೋದು ಅಂತ ನೋಡೋಣ. ಯಾವಾಗಲೂ ಚಿತ್ರಾನ್ನ ಮಾಡುವಾಗ ಅತಿ ಹೆಚ್ಚು ಈರುಳ್ಳಿನ ಬಳಸಿ ಮಾಡ್ತಿರ್ತೀವಿ. ಆದ್ರೂ ಹೊರತುಪಡಿಸಿ ಕಾಯಿ ಮತ್ತು ನಿಂಬೆಹಣ್ಣ ಬಳಸಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಬಟ್ಲು ಕಾಯಿ ತಗೊಂಡಿದ್ದೀನಿ, 6 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಖಾರ ಇರುವಂಥದ್ದು. 3 ಕಡ್ಡಿ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ದೊಡ್ಡ ಬಟ್ಲಲ್ಲಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಡಲೆಕಾಯಿ ಬೀಜ, ಸಾಸಿವೆ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ. ನಿಂಬೆಹಣ್ಣು ಜಾಸ್ತಿ ಹುಳಿ ಇರೋದ್ರಿಂದ 3 ತೊಗೊಂಡಿದ್ದೀನಿ. ನಿಮ್ಗೆ ಹುಳಿ ಎಷ್ಟು ಬೇಕೋ ಆ ಥರ ತಗೊಳ್ಳಿ. ಇಲ್ಲಿ ಒಂದು ಪಾತ್ರೆನ ಬಿಸಿಗಿಟ್ಟು ಅದಕ್ಕೆ 100 ml ಎಣ್ಣೆನ ಹಾಕಿ, ನಿಮ್ಗೆ ಎಣ್ಣೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ನಾನು 100 ml ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಕಡಲೆಕಾಯಿ ಬೀಜನ ಕರೆದು ಒಂದು ಬಟ್ಲಿಗೆ ಎತ್ತಿಡ್ತೀನಿ, ಅನ್ನ ಕಲಸುವಾಗ ಅದ್ರ ಜೊತೆಲಿ ಕಲಿಸ್ಕೊಳ್ಳೋದಕ್ಕೆ. ಈಗ ಅದೇ ಎಣ್ಣೆಗೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲವನ್ನು ಒಗ್ಗರಣೆಗೆ ಹಾಕ್ಕೊಂಡು ಕಂದು ಬಣ್ಣ ಬರೋವರೆಗೂ ಅದನ್ನು ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಆಮೇಲೆ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕೋಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ನಂತರ ಅರ್ಶಿನದ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನು. ನಿಮಗೆ ಬಣ್ಣ ಹಳದಿ ಬಣ್ಣ ಗಾಢವಾಗಿ ಬೇಕು ಅಂದರೆ ಹೆಚ್ಚಾಗಿ ಹಾಕ್ಕೊಳ್ಳಿ. ಈಗ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತೆಂಗಿನ ತುರಿ ಕೂಡ ಹಾಕ್ಕೊಂಡೆ. ಅದು ಕೂಡ ಚೆನ್ನಾಗಿ ಹದವಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಂಡ್ಮೇಲೆ ಸ್ಟವ್ನ ಆಫ್ ಮಾಡಿಕೊಂಡು ಅದು ಸ್ವಲ್ಪ ತಣ್ಣಗೆ ಆದಮೇಲೆ ರೈಸ್ ಮಾಡಿಟ್ಕೊಂಡಿರ್ತೀವಲ್ಲ, ಆ ರೈಸ್ನ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನಿಂಬೆಹಣ್ಣು ಈ ರೀತಿ ಉಜ್ಜಿ ಮಾಡೋದ್ರಿಂದ ರಸ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಈ ಥರ ಫೈನಲಿ ರೆಡಿ ಆಗಿದೆ. ಅದಕ್ಕೆ ಅನ್ನನ ಮಿಕ್ಸ್ ಮಾಡಿಕೊಂಡು ಮಾಡಿರ್ತಿರೋಂಥ ಅನ್ನನ ನಿಂಬೆ ಹೋಳನ್ನ ಹಿಂಡ್ಕೊಂಡು ಹದವಾಗಿ ಚೆನ್ನಾಗಿ ಕಲಿಸ್ಕೊಂಡು ಮಾಡ್ಕೋಬೇಕು. ಆಗಲೇ ಹೇಳ್ದಾಗೆ ನಿಮಗೆ ಹುಳಿ ಎಷ್ಟು ಬೇಕೋ ಆ ರೀತಿ ಕಲಿಸ್ಕೊಳ್ಳಿ. ನೋಡಿ, ಈ ರೀತಿ ಹುಳಿ ಎಷ್ಟು ಹದವಾಗಿ ಬೇಕೋ ಆ ರೀತಿ ಕಲಿಸ್ಕೊಂಡು, ಮತ್ತು ಬಣ್ಣನೂ ಕೂಡ ಹಳದಿ ಬಣ್ಣ ಏನು ಅರ್ಶಿನದ ಪುಡಿ ಅಂತೀವಿ, ಅದು ನಿಮ್ಗೆ ಯಾವ ರೀತಿ ಬೇಕೋ, ಜಾಸ್ತಿ ತಿನ್ನೋರು ಜಾಸ್ತಿ ಹಾಕ್ಕೋಬೋದು. ನಾವು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀವಿ. ತುಂಬ ಟೇಸ್ಟಿಯಾಗಿದೆ ತಿನ್ನೋದಕ್ಕೆ, ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಮನೇಲಿ ಜಾಸ್ತಿ ಕೆಲಸ ಇದ್ದಾಗ ನಮ್ಮ ಒತ್ತಡದ ಸಮಯದಲ್ಲಿ ಅತಿ ಬೇಗವಾಗಿ ಮಾಡ್ಕೋಬೇಕು ಅಂತ ಅಂದರೆ ಈ ಚಿತ್ರಾನ್ನನ ಟ್ರೈ ಮಾಡ್ಬೋದು. ನಾನಿಲ್ಲಿ 4ರಿಂದ 5 ಜನಕ್ಕೆ ಆಗುವಷ್ಟು ರೆಡಿ ಮಾಡಿರೋದು. ನಿಮಗೆ ಅದ ಯಾವ ರೀತಿ ಎಷ್ಟು ಜನ ಇದೆ ಅದ್ರ ಮೇಲೆ ನೀವು ಮಾಡ್ಕೋಬೋದು. ಈರುಳ್ಳಿ ಬೆಲೆ ಗಗನಕ್ಕೇರ್ದಾಗ ಕೂಡ ಇದನ್ನು ಟ್ರೈ ಮಾಡ್ಬೋದು.
ಫೈನಲಿ ನಿಂಬೆಹಣ್ಣು ಚಿತ್ರಾನ್ನ ಅಥವಾ ಕಾಯಿ ಚಿತ್ರಾನ್ನ ರೆಡಿಯಾಗಿದೆ. ನೋಡಿ, ಈರುಳ್ಳಿ ಬಳಸದೆ ಈ ರೀತಿ ಹೇಗೆ ಮಾಡೋದು ಅಂತ ನೋಡಿದ್ರಿ ಅಲ್ಲ. ಈ ಟೇಸ್ಟ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನನ್ನ ಚಾನಲ್ನ ಫಾಲೋ ಮಾಡೋದು ಮರಿಬೇಡಿ. ಧನ್ಯವಾದಗಳು.